Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, ಮೇ ಒಂದರಿಂದ ನಿಮಗೆ ರೇಷನ್ ಕಾರ್ಡಿಗೆ ಬಂದು ಅಕ್ಕಿಯನ್ನು ಕೊಡ್ತಿದ್ರಲ್ವ, ಅದರ ಬದಲಾಗಿ ಕೆಲವೊಂದು ವಸ್ತುಗಳನ್ನು ಅಂದರೆ ಧಾನ್ಯಗಳನ್ನು ಕೊಡಬೇಕು ಅಂತ ಸರ್ಕಾರದವರು ನಿರ್ಧರಿಸಿದ್ದಾರೆ. ಹಾಗಿದ್ರೆ ಏನಪ್ಪ ಇದು ಅಂತ ತಿಳ್ಕೊಳ್ಳೋಣ ಈ ವಿಡಿಯೋ ಮೂಲಕ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ಪಡಿತರ ಚೀಟಿ ಯೋಜನೆಯು ಕೇಂದ್ರ ಮಟ್ಟದಲ್ಲಿ ದೀರ್ಘಕಾಲದಿಂದ ಕಾರ್ಯನಿರ್ವಹಿಸುತ್ತಿದ್ದು, ದೇಶದ ಎಲ್ಲ ರಾಜ್ಯಗಳಲ್ಲಿ ಬಡತನದ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ವಿವಿಧ ರೀತಿಯ ಸೌಲಭ್ಯಗಳನ್ನ ಒದಗಿಸಲಾಗುತ್ತಾ ಇದೆ ಅಂತ ತಿಳಿಸಿದ್ದಾರೆ. ಹೌದಲ್ವಾ, ಎಷ್ಟೊಂದು ವರ್ಷದಿಂದ ನಾವು ರೇಷನ್ ಕಾರ್ಡ್ ಮೂಲಕ ಅಕ್ಕಿಯನ್ನ ಪಡ್ಕೊಂತಾ ಇದೀವಿ, ಗೋಧಿಯನ್ನ ಹಾಗೆ ರಾಗಿಯನ್ನ ಪಡ್ಕೊಂತಾ ಇದೀವಿ. ಹಾಗೆ ಸರ್ಕಾರ ನೀಡುವ ಪ್ರಯೋಜನಗಳನ್ನ ಪಡೆಯಲು ಬಯಸುವ ದೇಶದ ಅಂತಹ ಕುಟುಂಬಗಳು ತಮ್ಮ ಅರ್ಹತೆಯ ಆಧಾರದ ಮೇಲೆ ಯೋಜನೆಗೆ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಮತ್ತು ಪಡಿತರ ಚೀಟಿಯನ್ನ ಪಡೆಯುತ್ತಾರೆ ಅಂತ ತಿಳಿಸ. ಹೌದು, ನಮ್ಗೆ ಸರ್ಕಾರದಿಂದ ಕೆಲವೊಂದಷ್ಟು ಯೋಜನೆಗಳು ಬರ್ತಾ ಇದಾವೆ. ಸೊ ಅಂತ ಯೋಜನೆಗಳ ಪಡ್ಕೊಳ್ಳೋದಕ್ಕೋಸ್ಕರ ನಮ್ಗೆ ರೇಷನ್ ಕಾರ್ಡು ಬೇಕೇ ಬೇಕು ಅಂತ ತಿಳಿಸ್ತಾ ಇದಾರೆ. ಹಾಗಿದ್ರೆ ಇವಾಗ ಏನಪ್ಪಾ ಪಡಿತರ ಚೀಟಿ ಮೀನ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಡಿತರ ಚೀಟಿ ಕಾರ್ಡ್ ಮಾಡಿಸಲು ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಎಲ್ಲ ಸಮಯದಲ್ಲೂ ಸಕ್ರಿಯವಾಗಿರುತ್ತದೆ. ಸೊ ಇವಾಗ ಆನ್ಲೈನ್ ನೀವು ಏನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಆನ್ಲೈನಲ್ಲೇನೆ ಲಿಂಕ್ ಸಿಗುತ್ತೆ, ನೀವು ಅಪ್ಲಿಕೇಶನ್ನ ಹಾಕ್ಬೋದು ಅಥವಾ ಸೈಬರ್ ಪಾಯಿಂಟ್ಗಳಲ್ಲಿ ಹೋಗಿ ನೀವು ರೇಷನ್ ಕಾರ್ಡಿಗೆ ಅಪ್ಲೈ ಮಾಡ್ಬೋದು. ಹಾಗೆ ಬಂದ್ಬಿಟ್ಟು ಬೆಂಗಳೂರನ್ನು, ಗ್ರಾಮಾಂತರವನ್ನು ಈ ಥರದ್ರಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು ರೇಷನ್ ಕಾರ್ಡ್ನ ಅಂತ ತಿಳಿಸ್ತಿದ್ದಾರೆ. ಹಾಗಿದ್ರೆ ಇದು ಬಂದ್ಬಿಟ್ಟು ಪಡಿತರ ಚೀಟಿ ಯಾವುದೇ ಉದ್ಯೋಗ ಅಥವಾ ಕಚೇರಿಯ ಸಹಾಯವನ್ನು ತೆಗೆದುಕೊಳ್ಳುವ ಅಗತ್ಯವಿಲ್ಲ. ಬದಲಿಗೆ ಅವರು ಅರ್ಜಿ ಸಲ್ಲಿಸಬಹುದು. ಅಂದ್ರೆ ಅದನ್ನ ಸ್ವತಃ ನೀವೇ ನಿಮ್ಮ ಮೊಬೈಲ್ ಮೂಲಕನಾದ್ರೂ ಆಗಿರ್ಬೋದು, ಇಲ್ಲ ಅಂದ್ರೆ ಕಂಪ್ಯೂಟರ್ ಸಿಸ್ಟಮ್ ಮೂಲಕನಾದ್ರೂ ಆಗಿರ್ಬೋದು, ನೀವು ಸ್ವತಃ ಅರ್ಜಿಯನ್ನ ಹಾಕ್ಬೋದು ಅಂತ ತಿಳಿಸ್ತಿದ್ದಾರೆ. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮ್ಮ ಪಡಿತರ ಚೀಟಿಯನ್ನ ಪಡೆಯಲು ಬಯಸುವವರಿಗೆ ಆ ತುಂಬಾ ಒಂದು ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಏನು ಈ ಅರ್ಜಿ ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸ್ತಿರಲ್ಲ, ಆ ಪ್ರಕ್ರಿಯೆಯನ್ನ ಸಹ ನೀಡಲಾಗಿದೆ. ಮೀನ್ಸ್ ಆಫ್ಲೈನ್ ಅಲ್ಲೇ ಇದ್ರೂ ಆನ್ಲೈನ್ ಅಲ್ಲಾದ್ರೂ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಿದ್ದಾರೆ. ಹಾಗೆ ಪಡಿತರ ಚೀಟಿ ಯೋಜನೆ ಆನ್ಲೈನ್ ಅಪ್ಲಿಕೇಶನ್ ಅಲ್ಲಿ ಬಂದ್ಬಿಟ್ಟು ಭಾರತ ಸರ್ಕಾರವು ಬಡವ ಬಡ ಮತ್ತೆ ಅಂತ್ಯೋದಯ ಕುಟುಂಬಗಳಿಗೆ ಐದು ವರ್ಷಗಳವರೆಗೆ ಉಚಿತ ಪಡಿತರವನ್ನ ನೀಡುತ್ತದೆ. ಇದರ ಇದನ್ನು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಘೋಷಿಸಿದ್ದಾರೆ. ಹಿಂದಿನ ಕಾಲದಲ್ಲಿ ಪಡಿತರ ಬಗ್ಗೆ ಬಹಳ ಕಡಿಮೆ ಮಾಹಿತಿಯನ್ನು ನೀಡಲಾಗುತ್ತಿತ್ತು. ಆದ್ರೆ ಈಗ ಭಾರತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇತ್ತೀಚೆಗೆ ಮಾಡಿದ ಘೋಷಣೆಯಲ್ಲಿ ಪ್ರತಿ ಬಡ ಕುಟುಂಬಕ್ಕೆ ಪ್ರತಿ ತಿಂಗಳು ಉಚಿತ ಆಹಾರವನ್ನು ನೀಡಲಾಗುವುದು ಅಂತ ತಿಳಿಸಿದ್ದಾರೆ. ಹಾಗೆ ಪಡಿತರ ನೀಡುವುದಾಗಿ ಘೋಷಿಸಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ.
ಹಾಗೆ ಬಂದ್ಬಿಟ್ಟು ನೀವು ಪ್ರತಿ ತಿಂಗಳು ಉಚಿತ ಆಹಾರವನ್ನ ಪಡ್ಕೊತಾ ಇದ್ದೀರಾ. ಹಾಗೆ ನೀವೇನಾದ್ರೂ ನಿಮ್ಮ ಹತ್ರ ಪಡಿತರ ಚೀಟಿ ಇಲ್ಲ ಅಂತ ಅಂದ್ರೆ ಈಗಲೇ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಿ ಹೊಸ ರೇಷನ್ ಕಾರ್ಡ್ನ ತಗೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಭಾರತದಲ್ಲಿ ವಾಸಿಸುವ ಪ್ರತಿಯೊಂದು ಬಡವ ಕುಟುಂಬಕ್ಕೂ ಪೌಷ್ಟಿಕಾಂಶವನ್ನ ಒದಗಿಸುವುದು ಯೋಜನೆಯ ಪ್ರ ಪ್ರಯೋಜನವಾಗಿದೆ. ಮೀನ್ಸ್ ಇದು ಆತ ಆಂತರಿಕವಾಗಿ ಅನುಮೋದಿತ ಯೋಜನೆಗಳಲ್ಲಿ ಕೂಡ ಒಂದಾಗಿದೆ. ಹಾಗೆ ಪ್ರತಿ ಬಡ ಕುಟುಂಬವು ಪಡಿತರ ಚೀಟಿ ಮಾಡುವುದು ಬಹಳ ಮುಖ್ಯ. ನೀವು ಪಡಿತರ ಚೀಟಿ ಹೊಂದಿದ್ರೆ ಮಾತ್ರ ಈ ಯೋಜನೆಯ ಪ್ರಯೋಜನಗಳನ್ನ ಪಡಿಬಹುದು ಅಂತ ತಿಳಿಸಿದ್ದಾರೆ. ನೀವು ಈ ಪಡಿತರ ಸಾಮಗ್ರಿಯನ್ನ ಡೌನ್ಲೋಡ್ ಮಾಡಿಕೊಳ್ಳಬೇಕು. ಇದರ ಹೊರತಾಗಿ ಪಡಿತರ ಚೀಟಿಯ ಉಪಯುಕ್ತತೆ ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಮುಖ್ಯವಾಗಿರುತ್ತೆ. ಹಾಗಿದ್ರೆ ಈ ಪಡಿತರ ಚೀಟಿಯಲ್ಲಿ ಬಂದ್ಬಿಟ್ಟು ಇವಾಗ ಉಚಿತವಾಗಿ ಅಕ್ಕಿಯನ್ನ ಪಡ್ಕೊಂತ ಇದ್ದೀರಾ, ರಾಗಿ ಹಾಗೆ ಗೋಧಿಯನ್ನ ಪಡ್ಕೊಂತ ಇದ್ದೀರಾ. ಇನ್ನು ಮುಂದೆ ಬಂದ್ಬಿಟ್ಟು ನಿಮ್ಗೆ ಸಿರಿಧಾನ್ಯಗಳನ್ನ ಉಚಿತವಾಗಿ ಕೊಡ್ಬೇಕು ಅಂತ ನಿರ್ಧಾರವನ್ನ ಮಾಡಿದ್ದಾರೆ. ಮೀನ್ಸ್ ನವಣೆ, ಆ ಹಾಗೇನೇನೆ ಕೆಲವೊಂದಷ್ಟು ತೊಗರಿ ಬೇಳೆ ಈ ತರ ಧಾನ್ಯಗಳನ್ನ ನಿಮ್ಗೆ ಕೊಡ್ಬೇಕು ಅಂತ ತಿಳಿಸ್ತಾ ಇದ್ದಾರೆ ಸರ್ಕಾರದವರು. ಕೆಲವೊಂದಷ್ಟು ನವಧಾನ್ಯಗಳು ಅಂತಾನೆ ಹೇಳ್ಬೋದು. ಅಂಥದ್ದು ಅಂದ್ರೆ ಮನೆಗೆ ಯೂಸ್ ಆಗುವಂತಹ ಕೆಲವೊಂದಷ್ಟು ಧಾನ್ಯಗಳನ್ನ ಕೊಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.